Hi Nikhil, sorry late ಆಗೋಯ್ತು.
<laughs> ಲೇಟ್ ಏನಾಗಿಲ್ಲ, ನಾನು ಇವಾಗ ಬಂದೆ.
ಶರಣ್ಯ, ಬಾರ ಇಲ್ಲಿ. ನಿಖಿಲ್, ಇವಳ ಹೆಸರು ಶರಣ್ಯ ಅಂತ, ನನ್ನ close friend.
Hi Sharanya, how are you?
I am fine.
ಯಾಕೆ ಹೆದರ್ಕೊಂಡು ಮಾತಾಡ್ತಿದ್ದೀರಾ? ನಾನು ನಿಮ್ಮ ಹಾಗೆ ಮನುಷ್ಯನೇ.
ಅವಳಿಗೆ ಹುಡುಗರ ಜೊತೆ ಮಾತಾಡಿ ಅಷ್ಟೊಂದು ಅಭ್ಯಾಸ ಇಲ್ಲ, ಅದಕ್ಕೆ ಸ್ವಲ್ಪ ನರ್ವಸ್ ಆಗ್ತಾ ಇದ್ದಾಳೆ.
ಓ, ನಿಮಗೆ ಬಾಯ್ ಫ್ರೆಂಡ್ ಇಲ್ವಾ?
ಇಲ್ಲ. ಸರಿ ಸರಿ, ನಡಿ ಶಾಪಿಂಗ್ ಹೋಗೋಣ. ಆಮೇಲೆ ನಾವಿಬ್ರು ಕಂಬೈನ್ ಸ್ಟಡಿ ಮಾಡಬೇಕು.
ಓಕೆ ನಿಶ್ಚಿತ, ನಿನ್ನ ಸ್ಟಡೀಸಿಗೆ ನಾನು ಅಡ್ಡ ಬರಲ್ಲ. ಸರಿ ಬಾ.
ಶರಣ್ಯಂಗೆ ನಿಖಿಲ್ ತುಂಬಾನೇ ಇಷ್ಟ ಆಗೋಗ್ತಾನೆ. ಅವ್ನು ಮಾತಾಡೋ ಸ್ಟೈಲು, ಅವನು ನಿಶ್ಚಿತಾನ ಪ್ರೀತಿಸೋ ರೀತಿ ಎಲ್ಲನೂ ಅವಳಿಗೆ ತುಂಬಾನೇ ಇಷ್ಟ ಆಗುತ್ತೆ. ಜಲ್ಜಾ, ಜಲ್ಜಾ ಅವರೇ. ಓ, ಸೌಭಾಗ್ಯ ಅವರು, ಬನ್ನಿ. ಅದು ನಿನ್ನೆ ನೀವು ಒಂದು ಸಂಬಂಧದ ಬಗ್ಗೆ ಹೇಳಿದ್ರಲ್ಲ, ಅವ್ರಿಗೇನಾದರೂ ಫೋನ್ ಮಾಡಿದ್ರಾ? ಅವ್ರು ಏನು ಹೇಳಿದ್ರು? ಅದೇ ನನ್ನ ಮಗಳ ವಿಚಾರ. ಅದಾ, ಅವ್ರ ಮಗ ಇಂಜಿನಿಯರಿಂಗ್ ಓದಿರೋದಲ್ವಾ? ನಿಮ್ಮ ಮಗಳು ಇಂಜಿನಿಯರಿಂಗ್ ಅಲ್ವಲ್ಲ, ಇನ್ನು ಫಸ್ಟ್ PUC ಓದ್ತಾ ಇದ್ದಾಳೆ. ಒಂದ್ ವೇಳೆ ನೀವು ಇಂಜಿನಿಯರಿಂಗ್ ಓದ್ಸಿದ್ರು ಅಲ್ಲಿವರೆಗೂ ಅವ್ರು ಕಾಯ್ಕೊಂಡು ಕೂತ್ಕೊಂಡಿರೋಕ್ಕಾಗುತ್ತಾ? ಅವ್ರ ಮಗಂಗೆ ಮದುವೆ ಮಾಡಿದೆ, ಅದಕ್ಕೆ ಆಗಲ್ಲ ಅಂತ ಅಂದ್ರು. ಸರಿ, ಹಾಗಿದ್ರೆ ಅವ್ರಿಗೂ ಹೇಳ್ಬಿಡಿ ನಮಗೂ ಈ ಸಂಬಂಧ ಇಷ್ಟ ಇಲ್ಲ ಅಂತ. ಅಲ್ಲ ಸೌಭಾಗ್ಯ ಅವರೇ, ನಿಮ್ಮ ಮಗಳು ಚಿಕ್ಕವಳಲ್ವಾ ಇನ್ನು, ಅದಕ್ಕೆ ಪಾಪ ಅವ್ರು ಬೇಡ ಅಂದಿದ್ದಾರೆ. ಅದ್ರಲ್ಲೇನಿದೆ ತಪ್ಪು? ನೋಡಿ, ಈ ತಪ್ಪು ಒಪ್ಪು ಎಲ್ಲ ಬೇಕಾಗಿಲ್ಲ. ನನ್ನ ಮಗಳು ಅವ್ರಿಗೆ ಬೇಡ ಅಂದ್ರೆ ಅವ್ರ ಮಗಳು ನಮ್ಮನೆ ಸೊಸೆ ಆಗೋದು ಬೇಡ ಅಷ್ಟೇ. ನಾನಿನ್ ಬರ್ತೀನಿ. ಅಯ್ಯಪ್ಪ, ಇವ್ರೇನು ಹೀಗೆಲ್ಲ ಮಾತಾಡ್ತಾರೆ?
ಅಪ್ಪ, ನನ್ನನ್ನು ಹುಡ್ಕೊಂಡು ಬಂದ್ರಾ? ನಾನೇ ಮನೆಗೆ ಬರ್ತಿದ್ನಲ್ಲ.
ಶೇಖರ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಇಲ್ಲೇ ಬಂದ್ಬಿಟ್ಟೆ.
ಏನು ಹೇಳಿಯಪ್ಪ?
ಅದೇ ಕಣಪ್ಪ, ನಿನ್ನ ಮದುವೆ ವಿಷಯ. ನಿನ್ನೆ ಜಲ್ಜಾ ಮನೆಗೆ ಬಂದಿದ್ಲಂತೆ. ಅದು ಯಾವುದೋ ಒಂದು ಒಳ್ಳೆ ಸಂಬಂಧದ ಬಗ್ಗೆ ಹೇಳಿದಾಳೆ. ಹುಡುಗಿನೂ ಅಷ್ಟಾಗೇನು ಓದಿಲ್ಲ. ಹುಡುಗಿ ಮನೆಯವ್ರಿಗೆ ಹುಡುಗನೂ ಓದಿರ್ಬೇಕು ಅನ್ನೋದೇನೂ ಇಲ್ಲ. ಸ್ವಂತ ಮನೆ ಇದ್ರೆ ಸಾಕು, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ರೆ ಸಾಕು, ಯಾವುದೇ ದುರಭ್ಯಾಸ ಇಲ್ಲದೆ ಇರೋ ಹುಡುಗ ಬೇಕು ಅಂತ ಅಂದ್ರಂತೆ. ಅದಕ್ಕೆ ಜಲ್ಜಂಗೆ ನಮ್ಮ ಶೇಖರನ್ ನೆನಪಾಯ್ತು, ಅದಕ್ಕೆ ಹೇಳೋಣ ಅಂತ ಬಂದೆ ಅಂತ ನಿನ್ನೆ ಸೌಭಾಗ್ಯನ ಹತ್ರ ಈ ವಿಚಾರ ಮಾತಾಡಿದಾಳೆ. ನೀನು ಹುಡುಗಿನ ನೋಡ್ತೀನಿ ಅನ್ನೋದಾದ್ರೆ.
ಅಪ್ಪ, ನಾನು ಹೀಗೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನನಗೆ ಮದುವೆ ಆಗೋಕ್ಕೆ ಹೆದರಿಕೆ ಆಗೋಗಿದೆ. ಯಾಕಂದರೆ ಚಿಕ್ಕಮ್ಮ ನನ್ನನ್ನೇ ಅಷ್ಟು ಚೆನ್ನಾಗಿ ಮಾತಾಡ್ಸಲ್ಲ, ಇನ್ನು ನನ್ನ ಹೆಂಡತಿ ಆಗೋಳ ಅವ್ರು ಹೇಗೆ ಚೆನ್ನಾಗಿ ನೋಡ್ಕೊಳ್ತಾರೆ ಅಲ್ವಾ? ಅದಕ್ಕೆ ನಾನು ಮದುವೆನೇ ಬೇಡ ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ.
ಏನಪ್ಪ ಶೇಖರ, ಈ ರೀತಿ ಹೇಳ್ತಿದ್ಯಾ? ಅವಳಿಗೇನೋ ಬುದ್ಧಿ ಇಲ್ಲ, ಅವಳು ಆ ಥರ ಆಡ್ತಾಳೆ. ಹಾಗಂತ ನೀನ್ ಮದ್ವೆ ಮಾಡ್ಕೊಳ್ದೆ ಇರೋಕ್ಕಾಗುತ್ತಾ? ನಮ್ಮ ವಂಶ ಬೆಳೆಯೋದಾದ್ರೂ ಹೇಗೆ ಹೇಳು?
ಅದೇನೋ ಸರಿಯಪ್ಪ, ಪಾಪ ಆ ಹುಡುಗಿ ನಾಳೆ ನಮ್ಮನೆಗೆ ಬಂದು ಕಷ್ಟಪಡಬೇಕಾಗುತ್ತಲ್ಲ ಅಂತ ಹೇಳಿದೆ.
ನನಗೆ ಗೊತ್ತಪ್ಪ ನೀನು ಯಾಕೆ ಈ ಥರ ಹೇಳ್ತಿದ್ಯಾ ಅಂತ. ನಿಮ್ಮ ಚಿಕ್ಕಮ್ಮನ ಹತ್ರ ನಾನೇನು ಮಾತಾಡಲ್ಲ, ಅವಳಿಗೆ ಜೋರ್ ಮಾಡಲ್ಲ ಅಂತ ತಾನೇ?
ಹಾಗಲ್ಲಪ್ಪ, ಅದು
ನನಗೆ ಗೊತ್ತಪ್ಪ ಶೇಖರ, ನಾನು ಏನು ಮಾಡಲಿ ಹೇಳು? ನಾನು ಏನು ಮಾತಾಡೋಕ್ಕೋದ್ರೂ ನನ್ನೇ ದಬಾಯಿಸ್ತಾಳೆ. ಹೋಗ್ಲಿ, ಅವಳು ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗೋಗ್ಲಿ, ನಮ್ಮ ಪಾಡಿಗೆ ನಾವು ಬೇರೆ ಹೋಗೋಣ ಅಂದ್ರೆ ಎಲ್ಲ ಆಸ್ತಿನೂ ಅವಳ ಹೆಸರಲ್ಲೇ ಇದೆಯಲ್ಲ.
ಆ ಅಧಿಕಾರದಿಂದನೇ ಅಪ್ಪ ಚಿಕ್ಕಮ್ಮ ಇಷ್ಟೆಲ್ಲ ಮಾಡ್ತಿರೋದು. ನಾನು ನಿನಗೋಸ್ಕರ ಸಹಿಸ್ಕೊಂಡಿದ್ದೀನಿ ಅಷ್ಟೇ.
ನೋಡು, ಅವಳಿಗೆ ಹೆದರ್ಕೊಂಡು ನೀನು ಮದುವೆ ಮಾಡ್ಕೊಳ್ದೆ ಇರಬೇಡ. ನೀನು ಮದುವೆ ಮಾಡ್ಕೋಬೇಕು. ನೀನು ಹೆಂಡತಿ ಬಂದ ಮೇಲಾದ್ರೂ ಅವಳು ಬಾಗ್ತಾಳ ನೋಡೋಣ. ಈ ಮನೇಲಿ ಅವಳಿಗೆಷ್ಟು ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ನಿನ್ನ ಹೆಂಡತಿಯಾಗಿ ಬರೋಳಗೂ ಇರುತ್ತೆ. ನೀನು ಏನು ಯೋಚನೆ ಮಾಡಬೇಡ, ಧೈರ್ಯವಾಗಿ ಮದುವೆ ಮಾಡ್ಕೋ, ನಾನಿದ್ದೀನಿ.
ಸರಿಯಪ್ಪ, ಆಯಿತು. ನೀವು ಯಾವ ಹುಡುಗಿನ ತೋರಿಸ್ತೀರೋ ಆ ಹುಡುಗಿಗೆ ನಾನು ತಾಳಿ ಕಟ್ಟಕ್ಕೆ ರೆಡಿ.
ಇಷ್ಟು ಹೇಳದ್ಯಲ್ಲ, ನನ್ನ ಮನ್ಸಿಗೆ ಎಷ್ಟೋ ಸಮಾಧಾನ ಆಯ್ತು.
ಸರಿಯಪ್ಪ, ನೀವು ಮನೆಗೆ ಹೋಗಿರಿ, ನಾನೊಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬರ್ತೀನಿ.
ಆಯ್ತಪ್ಪ. ಸೌಭಾಗ್ಯ, ಸೌಭಾಗ್ಯ, ಆ ಜಲ್ಜಾ ಅವರು ಯಾವುದೋ ಒಂದು ಸಂಬಂಧದ ಬಗ್ಗೆ ಹೇಳಿದ್ರು ಅಂದ್ಯಲ್ಲ, ನಾನು ಶೇಖರನ್ನ ಮದ್ವೆಗೆ ಒಪ್ಸಿದ್ದೀನಿ. ನೀನು ಆದಷ್ಟು ಬೇಗ ಹೋಗಿ ಆ ಜಲ್ಜಾ ಅವ್ರ ಹತ್ರ ಈ ವಿಷಯ ಮಾತಾಡ್ಕೊಂಡು ಬಂದ್ಬಿಡು.
ನಾನ್ ಯಾರ ಹತ್ರನೂ ಮಾತಾಡಲ್ಲ. ಅದು ಅಲ್ಲದೆ ಆ ಜಲ್ಜ ಹೇಳಿದ ಸಂಬಂಧ ಬೇಕಾಗಿಲ್ಲ.
ಇದೇನೇ ಇದು ಹೀಗೆ ಉಲ್ಟಾ ಹೊಡಿತಿದ್ಯಾ? ನಿನ್ನೆ ತಾನೇ ಆ ಜಲ್ಜಾ ಯಾವುದೋ ಒಂದು ಸಂಬಂಧದ ಬಗ್ಗೆ ಹೇಳಿದ್ದಾರೆ, ಹಾಗೆ ಹೀಗೆ ಅಂದೆ, ಇವತ್ತು ನೋಡಿದ್ರೆ ಹೀಗೆ ಮಾತಾಡ್ತಿದ್ಯಲ್ಲ.
ನಾನ್ ಹೇಳ್ತಾ ಇದ್ದೀನಿ ತಾನೇ, ಆ ಸಂಬಂಧ ನಮಗ್ ಬೇಡ ಅಷ್ಟೇ.
ಅಲ್ಲ, ಯಾಕೆ ಬೇಡ ಅಂತ ಏನಾಯ್ತೀಗ? ನೀನ್ ಯಾಕೆ ಕೋಪ ಮಾಡ್ಕೊಂಡಿದ್ಯಾ?
ಇವ್ರಿಗೇನ್ ಹೇಳೋದಿವಾಗ, ಎಲ್ಲದಕ್ಕೂ ಕಾರಣ ಕೇಳ್ತಾರೆ. ಏನ್ ಗೊತ್ತಾ ರೀ, ನಾನು ಬೆಳಗ್ಗೆನೆ ಜಲ್ಜಾ ಮನೆಗೆ ಹೋಗಿದ್ದೆ. ಹುಡುಗಿ ಮನೆಗೆ ಹೋಗಿ ಹುಡುಗಿನ ನೋಡ್ಕೊಂಡ್ ಬರ್ಬೇಕು, ಅವ್ರ ಹತ್ರ ಮಾತಾಡಿದ್ರ ಅಂತ. ಅದಕ್ಕೆ ಆ ಹುಡುಗಿ ಮನೆಯವರು ಏನಂತ ಹೇಳ್ ಕಳ್ಸಿದಾರೆ ಗೊತ್ತಾ?
ಏನಂತಾನೆ?
ಹುಡುಗಂಗೆ ಅಕ್ಕ ತಂಗಿ ಯಾರು ಇರಬಾರ್ದಂತೆ. ಹಾಗಂತ ನನ್ನ ಮಗಳನ್ನ ನಾನೆಲ್ಲಿ ಕಳಿಸ್ಲಿ? ಅದಕ್ಕೆ ಜಲ್ಜಂಗ್ ಹೇಳ್ ಬಂದಿದ್ದೀನಿ, ಈ ಸಂಬಂಧನೇ ನನಗೆ ಬೇಡ ಅಂತ.
ಓ, ಹೀಗೆಲ್ಲ ಇದೆಯಾ ವಿಷಯ?
ಅದಕ್ಕೆ ಆ ಸಂಬಂಧ ಬೇಡ ಅಂತ ಹೇಳ್ ಬಂದೆ.
ಇದೆಲ್ಲ ಗೊತ್ತಿಲ್ಲದೆ ಪಾಪ ನನ್ನ ಶೇಖರನ್ನ ಮದ್ವೆಗೆ ಒಪ್ಪಿಸ್ಬಿಟ್ನಲ್ಲ, ಆ ಹುಡುಗ ಅದ್ ಎಷ್ಟು ಆಸೆ ಇಟ್ಕೊಂಡಿರುತ್ತೋ ಏನೋ.
ಆ ಹುಡುಗಿ ಒಬ್ಳೇನ ಪ್ರಪಂಚದಲ್ಲಿರೋದು? ಬೇಕಾದಷ್ಟು ಜನ ಇದ್ದಾರೆ.
ಅದೇನೋ ಸರಿ ಬಿಡು. ನನ್ ಗೆಳೆಯ ಮಂಜು ಬಂದಿದ್ನಲ್ಲ, ಅವನು ಒಂದ್ ಸಂಬಂಧದ ಬಗ್ಗೆ ಹೇಳ್ತೀನಿ ಅಂತ ಹೇಳಿದಾನೆ. ನೋಡೋಣ, ಅವನೇ ಫೋನ್ ಮಾಡಿ ಕೇಳಿದ್ರಾಯ್ತು.
ನಿಮ್ ಫ್ರೆಂಡ್ ಮಂಜುನಾದ್ರೂ ಕೇಳ್ಕೊಳ್ಳಿ, ಸಂಜುನಾದ್ರೂ ಕೇಳ್ಕೊಳ್ಳಿ, ನನಗೇನು, ನನ್ನ ತಲೆ ತಿನ್ಬೇಡಿ.
ಅಲ್ಲ, ಇವಳಿಗೆ ಅವಾಗ ಅವಾಗ ಏನಾಗುತ್ತೆ ಅಂತಾನೆ ಅರ್ಥ ಆಗಲ್ವಲ್ಲ. ನಿನ್ನೆ ಅವಳೇ ಶೇಖರನ್ ಮದ್ವೆ ವಿಚಾರ ಮಾತಾಡಿದಾಳೆ, ಇವತ್ತಾಗ್ಲೇ ನೀವ್ ಏನಾದ್ರೂ ಮಾಡ್ಕೊಳ್ಳಿ, ನನ್ ತಲೆ ತಿನ್ಬೇಡಿ ಅಂತಾಳೆ.
ಸರಿ ನಿಖಿಲ್, ನಾವಿನ್ನು ಹೊರಡ್ತೀವಿ, ಈಗಾಗಲೇ ತುಂಬಾ ಲೇಟಾಗಿ ಹೋಗಿದೆ.
ಸರಿ, ಹುಷಾರು. ರೀಚ್ ಆದಮೇಲೆ ಫೋನ್ ಮಾಡು.
ಓಕೆ, ಬಾಯ್.
ಬಾಯ್.
ಇಬ್ರು ಓದ್ಕೊಳ್ಳೋಣ ಅಂತ ಕುತ್ಕೊಳ್ತಾರೆ. ಆದ್ರೆ ಶರಣ್ಯನ್ ಮನ್ಸೆಲ್ಲ ನಿಶ್ಚಿತ ನಿಖಿಲ್ ಬಗ್ಗೆನೇ ಯೋಚನೆ ಮಾಡ್ತಾ ಇರುತ್ತೆ. ನಿಖಿಲ್ ಶಾಪಿಂಗ್ ಮಾಡಿಸಿದ್ದು, ನಿಶ್ಚಿತ ಅವನ ಜೊತೆ ಎಷ್ಟು ಖುಷಿಯಾಗಿರ್ತಾಳೆ, ಅವಳ ಲೈಫ್ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಆದ್ರೆ ನಿಶ್ಚಿತ ತನ್ನ ಪಾಡಿಗೆ ತಾನು ಇಂಟ್ರೆಸ್ಟ್ ಕೊಟ್ಟು ಓದ್ತಾ ಇರ್ತಾಳೆ. ಶರಣ್ಯ, ಫೋರ್ತ್ ಕ್ವೆಶನ್ಗೆ ಏನ್ ಆನ್ಸರ್ ಬರ್ಕೊಂಡಿದ್ಯಾ? ನಾನು ಅರ್ಧ ಬರ್ದು ಬಿಟ್ಬಿಟ್ಟಿದ್ದೀನಿ. ಶರಣ್ಯ, ಏನ್ ನಿಶ್ಚಿತ? ಏನೇ ಅಷ್ಟು ಡೀಪಾಗಿ ಏನೋ ಯೋಚನೆ ಮಾಡ್ತಿದ್ಯಾ? ಪುಸ್ತಕ ಮಾತ್ರ ನಿನ್ ಕೈಯಲ್ಲಿದೆ, ಆದ್ರೆ ನಿನ್ ಗಮನ ಎಲ್ಲೋ ಇದೆ. ಓದ್ಕೊಳ್ಳೋಣ ಅಂತ ಕರೆದ್ಬಿಟ್ಟು ನೀನ್ ನೋಡಿದ್ರೆ ಏನೋ ಯೋಚನೆ ಮಾಡ್ತಾ ಕೂತಿದ್ಯಲ್ಲ. ಅದು ನಿಶ್ಚಿತ, ನಾನು ನಿನಗೊಂದು ಪ್ರಶ್ನೆ ಕೇಳ್ತೀನಿ, ನೀನ್ ನೇರವಾಗಿ ಉತ್ತರ ಕೊಡಬೇಕು. ಕೇಳು. ಬೆಳಗ್ಗೆಯಿಂದ ನಿಖಿಲ್ ನಿನಗೆ ಶಾಪಿಂಗ್ ಮಾಡಿಸಿದ್ದಾನೆ, ನೀನು ಏನೇನು ಕೇಳ್ತೀಯೋ ತಿನ್ನಕ್ಕೆ ಎಲ್ಲ ಕೊಡಿಸ್ತಾನೆ, ನೀನು ತುಂಬ ಖುಷಿಯಾಗಿರ್ತೀಯ ಅಲ್ವಾ? ಹೌದು ಕಣೆ, he is my world, ಅವನೇ ನನ್ನ ಪ್ರಪಂಚ. ಅಲ್ಲ ನಿಶ್ಚಿತ, ದಿನಾ ಸಾಯಂಕಾಲ ನೀನು ನಿಖಿಲ್ನ ಮೀಟ್ ಮಾಡ್ತೀಯ, ಆದ್ರೂ ನೈಟ್ ನಿನಗೆ ಓದಕ್ ಮನ್ಸು ಬರುತ್ತಾ? ನಿಖಿಲ್ ನಿನಗೆ ನೆನಪಾಗಲ್ವಾ? ಅಯ್ಯೋ, ಸಾಯಂಕಾಲ ನಾನು ನಿಖಿಲ್ ಇಬ್ರು ಮೀಟ್ ಮಾಡಿದ್ವಿ, ಇವಾಗ ನಿಖಿಲ್ ನನ್ನ ಜೊತೆ ಇಲ್ಲ ಅಂತ ನಿನ್ಗೆ ಯೋಚನೆಗಳು ಬರಲ್ವಾ? ಯಾಕೆ ಬರಲ್ಲ? ಪ್ರತಿ ಕ್ಷಣನೂ ನನ್ನ ಮನಸ್ಸು ಅವನ ಬಗ್ಗೆನೇ ಯೋಚನೆ ಮಾಡ್ತಿರತ್ತೆ. ನಿನಗೆ ಗೊತ್ತಾ, ನೈಟ್ 9 ಗಂಟೆ ಮೇಲೆ ನಾನು ಎಷ್ಟು ಸತಿ ಕಾಲ್ ಮಾಡಿದ್ರು ಅವ್ನ ಕಾಲ್ ಪಿಕ್ ಮಾಡಲ್ಲ. ಯಾಕೆ? ಯಾಕಂದ್ರೆ ನನ್ನ ಸ್ಟಡೀಸ್ಗೆ ಡಿಸ್ಟರ್ಬ್ ಆಗಬಾರ್ದು ಅಂತ. 9 ಗಂಟೆಗೆ ಏನಾದರೂ ಅವ್ನು ನನ್ನ ಫೋನ್ ಪಿಕ್ ಮಾಡಿದ್ರೆ ನಾನು ಹಾಗೂ ಹೀಗೂ ಮಾತಾಡ್ತಾ 11 ಗಂಟೆ ಮಾಡಿಬಿಡ್ತೀನಿ. ಅದಕ್ಕೆ ಅವ್ನು ಯಾವಾಗಲೂ ನನಗೆ ಬೈತಾ ಇರ್ತಾನೆ, ನೀನು ಹೀಗೆ ಆದರೆ ಓದೋದು ಯಾವಾಗ ಅಂತ. ಆಮೇಲೆ 11 ಗಂಟೆ ಆದಮೇಲೆ ನಿದ್ದೆ ಬರ್ತಿದ್ದೆ ನಿಖಿಲ್, ಓಕೆ ಗುಡ್ ನೈಟ್ ಅಂತ ಮಲಗ್ತೀಯ, ಮತ್ತು ನೀನು ಯಾವಾಗ ಓದ್ತೀಯ? ಅದಕ್ಕೆ ನೀನು ಫೋನ್ ಮಾಡಿದ್ರು ನಾನು ಫೋನ್ ರಿಸೀವ್ ಮಾಡಲ್ಲ, ಮೆಸೇಜು ಮಾಡಲ್ಲ, ಏನೂ ಇಲ್ಲ ಅಂತ ಬೈತಾನೆ.
ಇದೊಂಥರ ಸಿಸ್ಟಮ್ಯಾಟಿಕ್ ಆಗಿ ಚೆನ್ನಾಗಿದೆ ಕಣೆ. ಕೇಳಕ್ ಚೆನ್ನಾಗಿರುತ್ತೆ ಕಣೆ, ಆದ್ರೆ ನನ್ಗೆ ಎಷ್ಟೋ ಸತಿ ಅನ್ಸತ್ತೆ ಗೊತ್ತಾ, ನಿಖಿಲ್ ಜೊತೆ ಮಾತಾಡಬೇಕು ಅಂತ. ಏನ್ ಮಾಡೋದು, ಅವ್ನ ಫೋನೇ ರಿಸೀವ್ ಮಾಡಲ್ಲ. ನಿಜವಾಗ್ಲೂ ಹೇಳ್ತೀನಿ ನಿಶ್ಚಿತ, ನಿನ್ನ ನಿಖಿಲ್ ಪೇರ್ ತುಂಬಾನೇ ಚೆನ್ನಾಗಿದೆ. ಇವತ್ತು ನನಗೆ ಎಷ್ಟು ಖುಷಿ ಆಯ್ತು ಗೊತ್ತಾ, ಇನ್ನು ನಿನಗೆ ಖುಷಿ ಆಗಿರಲ್ವಾ? ನೀನು ಏನು ಕೇಳಿದ್ರು ಆಯ್ತು ತಗೋ, ಆ ಮಾತಲ್ಲಿ ಎಷ್ಟು ಸಾಫ್ಟ್ನೆಸ್ ಇತ್ತು ಗೊತ್ತಾ, ನಾನು ಅಬ್ಸರ್ವ್ ಮಾಡ್ತಾನೆ ಇದ್ದೆ. ನನಗಂತೂ ತುಂಬ ಖುಷಿ ಆಯಿತು. ಅವನು ಹಾಗೆ ಕಣೆ, ನಾನು ಏನು ಕೇಳಿದ್ರು ಇಲ್ಲ ಅನ್ನಲ್ಲ. ನಿಶ್ಚಿತ, ಇದೆಲ್ಲ ನಿಮ್ಮ ಪೇರೆಂಟ್ಸಿಗೆ ಗೊತ್ತಾ? ಅಲ್ಲ, ನೀನು ಉಳ್ಕೊಂಡಿರೋದು ನಿಮ್ಮ ಅತ್ತೆ ಮನೇಲಿ ತಾನೆ, ಈಗ ನೋಡಿದ್ರೆ ನನ್ನ ಜೊತೆ ಉಳ್ಕೊಂಡಿದ್ಯಾ? ಅವ್ರು ಕೇಳಲ್ವಾ ನಿನ್ನ ಯಾಕೆ ಮನೆಗೆ ಬಂದಿಲ್ಲ ಅಂತ? ನಾನು ಅತ್ತೆ ಮನೇಲಿರೋದೇನೋ ನಿಜ, ಆದ್ರೆ ಅತ್ತೆ ಮಾವ ಯಾರೂ ಇಲ್ಲ. ಆ ಮನೇಲಿ ನಾನು ಒಬ್ಳೇ ಇರೋದು. ಏನು, ಒಬ್ಳೇ ಇದೆಯಾ? ನಮ್ಮ ಅತ್ತೆ ಮಗಳದು ಡೆಲಿವರಿ ಆಗಿದೆ, ಅವಳು ಫಾರಿನಲ್ಲಿ ಇರೋದು. ಹಾಗಾಗಿ ಇವರೇ ಅಲ್ಲಿಗೆ ನೋಡ್ಕೊಳಕ್ಕೆ ಅಂತ ಹೋಗಿದ್ದಾರೆ, ನಾನು ಒಬ್ಳೇ ಇದ್ದೀನಿ. ಅಲ್ಲ ನಿಶ್ಚಿತ, ಒಬ್ಳೇ ಇರಕ್ ನಿನಗೆ ಭಯ ಆಗಲ್ವಾ? ನನಗಿಲ್ಲಿ ವಾರ್ಡನ್ನು ಅಕ್ಕಪಕ್ಕ ರೂಮಲ್ಲಿ ಎಲ್ಲರೂ ಇದ್ರು ನನಗೆ ಎಷ್ಟು ಹೆದರಿಕೆ ಆಗುತ್ತೆ ಗೊತ್ತಾ? ನೀನೇನ್ ಎಳೆ ಮಗುನ ಹೆದರ್ಕೊಳಕ್ಕೆ? ಇಲ್ಲೇನ್ ದೆವ್ವನ ಬರುತ್ತೆ? ಆದ್ರೂ ನಂಗೆ ಒಬ್ಳೆ ಇರಕ್ಕೆ ಭಯ ಆಗುತ್ತೆ ನಿಶ್ಚಿತ. ಓ, ಈ ರೂಮಲ್ಲಿ ನೀನೊಬ್ಳೆ ಅಲ್ವಾ? ಇನ್ಯಾರಾದ್ರೂ ಬಂದ್ರೆ ನಿನಗೂ ಭಯ ಹೋಗುತ್ತೆ. ಅವ್ರ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಸಮಯ ಕಳಿಬೋದು. ಯಾರೋ ಯಾಕೆ, ನೀನೇ ಬಂದ್ಬಿಡು. ನಾನಾ? ಹಾ, ನೀನೇ ಬಂದ್ರೆ ನಾವಿಬ್ರು ಹೀಗೆ ದಿನ ಆಗ್ಲೂ ಓದ್ಕೋಬೋದು, ಒಬ್ರಿಗೊಬ್ರಿಗೆ ಮಾತಾಡ್ಕೊಂಡು ಆರಾಮಾಗಿ ಮಲ್ಕೋಬೋದು. ಏನಂತ್ಯ? ನಿಮ್ಮ ಅತ್ತೆ ಮಾವಂಗೆ ಫೋನ್ ಮಾಡಿ ಹೇಳು, ಆ ಮನೆ ಬಾಡಿಗೆ ಕೊಟ್ಬಿಡಿ, ನಾನು PGಲಿ ಇರ್ತೀನಿ ಅಂತ. ಒಳ್ಳೆ ಐಡಿಯಾನೇ. ನೋಡೋಣ, ನಾನು ಮಾತಾಡಿ ನೋಡ್ತೀನಿ. ಶರಣ್ಯಂಗಂತೂ ಓದಕ್ಕೆ ಮನ್ಸು ಬರ್ತಿರಲ್ಲ. ನಿಶ್ಚಿತ ಓದ್ತಾ ಇದ್ರು ಶರಣ್ಯನೇ ನಿಂದು ನಿಖಿಲ್ದು ಲವ್ ಸ್ಟೋರಿ ಬಗ್ಗೆ ಹೇಳು, ಎಲ್ಲಿ ಪ್ರಪೋಸ್ ಮಾಡಿದ್ದು, ಯಾರು ಫಸ್ಟ್ ಪ್ರಪೋಸ್ ಮಾಡಿದ್ದು, ನೀನ್ ಯಾಕೆ ಒಪ್ಕೊಂಡೆ, ಅದು ಇದು ಅಂತ ಏನೇನೋ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೇ ಇರ್ತಾಳೆ. ಅವಳು ಕೇಳೋ ಪ್ರಶ್ನೆಗೆಲ್ಲ ನಿಶ್ಚಿತ ಉತ್ತರ ಕೊಡ್ತಾ ಹೋಗ್ತಾಳೆ. ಹೀಗೆ ಹತ್ತತ್ರ ರಾತ್ರಿ 11:30 ಸಮಯ ಆಗುತ್ತೆ. ಶರಣ್ಯ, ನನಗೆ ತುಂಬ ನಿದ್ದೆ ಬರ್ತಾ ಇದೆ. ಟೈಮ್ ಎಷ್ಟು ಗೊತ್ತಾ? 11:30. ಹೌದು, ನನಗೂ ಇವಾಗ ಕಣ್ಣು ಎಳ್ಕೊಂಡು ಹೋಗ್ತಿದೆ. ಸರಿ, ಮಲ್ಗಣ್ವಾ? ಮಾತಾಡಿ ಮಾತಾಡಿ ಸುಸ್ತಾಗಿ ಇಬ್ರು ನಿದ್ರೆಗೆ ಜಾರ್ತಾರೆ. Hello,
Good morning Nishchita.
very good morning Nikhil.
ಇನ್ನೂ ಎದ್ದಿಲ್ವಾ? ಸ್ಟಡೀಸ್ ಜೋರಾ?
ಆ ಥರ ಏನಿಲ್ಲ ನಿಖಿಲ್. ನಿಶ್ಚಿತ ಫೋನಲ್ಲಿ ಮಾತಾಡೋದನ್ನ ಕೇಳಿ ಶರಣ್ಯಂಗೂ ಎಚ್ಚರಿಕೆ ಆಗುತ್ತೆ. ಸರಿ ನಿಖಿಲ್, ನಾನು ಫ್ರೆಶ್ ಅಪ್ ಆಗಿ ನಿನಗೆ ಫೋನ್ ಮಾಡ್ತೀನಿ. Okay, bye.
ಏನೇ ಬೆಳಗ್ಗೆ ಬೆಳಗ್ಗೆ ಫೋನಾ? ಹಾ, ಇವತ್ತು ಅವ್ನು ಫೋನ್ ಮಾಡಿದ್ದಕ್ಕೆ ನಂಗೆ ಎಚ್ಚರಿಕೆ ಆಗಿದ್ದು. ಇಲ್ಲಿ ಒಳ್ಳೆ ನಿದ್ದೆ ಬರುತ್ತೆ ಕಣೆ ಶರಣ್ಯ. ನನಗೆ ಯಾಕೋ ನಿದ್ದೆನೇ ಬರಲ್ಲ ಕಣೆ. ನಿನ್ನೆ ರಾತ್ರಿ ನೀನು ನನ್ನ ಜೊತೆಲಿದ್ಯಾ ಅನ್ನೋ ಧೈರ್ಯಕ್ಕೆ ಒಳ್ಳೆ ನಿದ್ರೆ ಬಂದಿದೆ ನೋಡು.
Uncle, Dayanand uncle.
ಯಾರಪ್ಪ ನೀನು?
ದಯಾನಂದ್ ಅಂಕಲ್ ಇಲ್ವಾ? ನನ್ನ ಹೆಸರು ದೀಪಕ್ ಅಂತ. ದಯಾನಂದ್ ಅಂಕಲ್ ಇದಾರಲ್ಲ, ಅವ್ರ ಫ್ರೆಂಡ್ ಮಂಜು ಅಂತಿದ್ದಾರೆ, ಅವ್ರ ಮಗ ನಾನು.
ಹೌದಾ, ಏನ್ ವಿಷಯ?
ದಯಾನಂದ್ ಅಂಕಲ್ನ ನೋಡಬೇಕಿತ್ತು. ನಮ್ಮ ತಂದೆ ಅವ್ರ ಹತ್ರ ಮಾತಾಡ್ಕೊಂಡು ಬಾ ಅಂತ ಹೇಳಿದ್ದಾರೆ, ಹಾಗಾಗಿ ಬಂದೆ.
ಅವ್ರು ಎಲ್ಲ ಹೊರಗಡೆ ಹೋಗಿದ್ದಾರೆ. ಏನ್ ವಿಷಯ ಅಂತ ಹೇಳಪ್ಪ, ಬಂದ್ಮೇಲೆ ನಾನು ಅವ್ರ ಹತ್ರ ಹೇಳ್ತೀನಿ.
ಎಷ್ಟೊತ್ತಿಗೆ ಬರ್ತಾರೆ ಅವರು?
ಇನ್ನೊಂದು ಅರ್ಧ ಗಂಟೆಲಿ ಬರ್ಬೋದು.
ಸರಿ, ಹಾಗಿದ್ರೆ ನಾನು ಆಮೇಲೆ ಬರ್ತೀನಿ.
ನನ್ನ ಹತ್ರ ವಿಷಯ ಹೇಳಿದಿದ್ರೆ ನಾನೇನು ಅವ್ರಿಗೆ ಹೇಳಲ್ಲ ಅಂತಿದ್ನ, ಅವರೇ ಬೇಕಂತೆ. ದಯಾನಂದ್ ಫ್ರೆಂಡ್ ಮಗ ದಯಾನಂದನ್ನ ಹುಡ್ಕೊಂಡು ಯಾಕೆ ಬಂದಿರ್ತಾನೆ, ಏನು ವಿಷಯ ಇರ್ಬೋದು ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.